ಯಾಕ ರಾಜಕಯ್ಯ, ನಾನೇ ಕೊಟ್ಟೆ ಜ್ಯೂಸಿನ ಬಾಟ್ಲಿನ ಯಾಕೆ? ನೋಡಿಲಿ, ಅಜ್ಜಯ್ಯಮ್ಮನ ಕೂದ್ಲೆರಿಯಕ್ಕೆ ಆಲೇನೆ ಟ್ರಿಮ್ಮರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹ್ಞೂ, ಈ ಮಿಷಿನ್ ಕೂದ್ಲು ಹಿಡ್ದು ಕಣ್ಣು ಬೆಲ್ಲ ನಾನು ಎರಿಬೇಕು. ನನಗೆ ಹೆಂಗೆ ಮಾಡ್ಯವಳ ಹಂಗೆ ಮಾಡ್ಬೇಕು ಕಣೆ ಮಂಜಕ್ಕ ನಾನು. ಹ್ಞೂ, ಅದಕ್ಕೆ ಆ ಜ್ಯೂಸ್ನಕ್ಕೆ ನಾನು ನಿದ್ದು ಬರೋ ಅಂಥದ್ದು, ಮತ್ತು ಬರೋ ಅಂಥದ್ದು ಮಾತ್ರೆ ಹಾಕಿದ್ನಿ. ಅದಕ್ಕೆ ಆ ಜ್ಯೂಸ್ ತಗೊಂಡೋಗಿ ಅವಳಿಗೆ ಏನನ ಮಾಡಿ ನಿನ್ನ ಮಾತು ಕೇಳ್ತಾಳೆ. ಮಂಜಕ್ಕ ಮಂಜಕ್ಕ ಅಂತ ಸೆಣಕ್ ನಿಮ್ಮ ಅಂತಕ್ಕೆ ಬರ್ತಾಳೆ. ನಾನು ಲಸ್ಮಕ್ಕನ್ ಕರಿಯೋಣ ಅನ್ಕೊಂಡು ಅವಳು ಹಂಗೆ ಏ ಬೋಲ್ ಮೆರಿತಾಳೆ. ಅವಳಿಗೆ ಸರಿಯಾಗಿ ಹಂಗೆ ಮಾಡಬೇಕು, ಬೋಲ್ ಬಿಲ್ಡಪ್ ಕೊಡ್ತಾಳೆ ಅಂತ ಲಸ್ಮಕ್ನು ಹಂಗೆ ಅಂದ್ಲು, ನಿಂಗಜ್ಜಿನ ಹಂಗೆ ಅಂತ. ಅದಕ್ಕೆ ಇದನ್ನ ತಗೊಂಡೋಗಿ ಜಯಮ್ಮಗೆ ಕೊಡ್ಸು. ನಾನು ನೋಡಿ ಆಲೇನೆ ನಮ್ಮ ಮನೆಯಾಗ ಇರಲಿಲ್ಲ ಇಂಥದ್ದು. ಆ ಹುಡುಗಂತ ಯಾರ ತಾಗ ಇಸ್ಕೊಂಬಂದಿದ್ನಿ. ಆ ಹುಡುಗ ಯಾವ್ದು ಸೇವಿಂಗ್ ಮಾಡ್ಕೊಂಬದು ಇತ್ತು. ಅದೇ ಇವರ ಬಿರ್ಲಿಂಗಣ್ಣರ ಇವಂದು ಕಾಂತೊಂದು ಇಸ್ಕೊಂಬಂದಿದ್ನಿ. ಹ್ಞೂ ಹ್ಞೂ ಕಾಂತೊಂದು ಟ್ರಿಮ್ಮರ ಇಸ್ಕೊಂಬಂದಿದ್ನಿ. ಜಯಮ್ಮನ ಕೂದಲೆಲ್ಲ ಸಕ್ಕಡಗೆ ಎರಿಬೇಕು. ಬಿಡಲ್ಲ ನಾನು, ಒಂದೇ ಒಂದು ಕೂದಲು ಬಿಡಲ್ಲ ಕಣೆ. ಹಂಗೆ ಮಿಷಿನ್ ತಗೊಂಡು ಎಳಿತೀನಿ, ಹೋಗಿ ಕುಡಿಸ್ಬಿಡಿದ್ನ. ಕುಡಿಸ್ತಾ ಇಟ್ಕೆ ನಿದ್ದು ಬಂದಂಗಾಗುತ್ತೆ. ಅಲ್ಲಿ ಮಾನಕ್ಸಿ ಬಾಯಿ ಹೇಳ್ತೀನಿ. ಹೋಗಿ ಆಮೇಲೆ ನನ್ನ ಮುಂದ್ಲ ಕೆಲಸ ನಾನು ನೋಡ್ಕೊಂತೀನಿ. ಜ್ಯೂಸ ಕುಡ್ಸೋದ್ನ ಅವಳಿಗೆ. ಅಲ್ಲ, ನಾನು ತಗೊಂಡೋದ್ರಿ ಯಾಕೆ ಮಂಜಕ್ಕ ಈಗ ಜ್ಯೂಸ್ ತಗೊಂಬಂದಿದ್ಯಾ ಹಂಗೆ ಹಿಂಗೆ ಅಂತಾಳೆ. ಆಮೇಲೆ ಯಾಕೆ ಬೇಕಮ್ಮ ತಾಯಿ, ಲೋಸ್ಮಕ್ಕನ್ ಕುಟ್ ಕಳಿಸಿದ್ರು ಆಸೆ ಆಗಿತ್ತು. ಲೋಸ್ಮಕ್ಕನ್ ಕುಟ್ ಕಳಿಸ್ಬೋದಾಗಿತ್ತು. ಲಸ್ಮಕ್ಕಲ್ಲ ಇದ್ದಾಳೆ, ತಡಿ ಕರಿತೀನಿ. ಲಸ್ಮಕ್ಕ, ಯೋಯ್ ಲಸ್ಮಕ್ಕ, ಬಾರ ಇಲ್ಲಿ. ಅವಳು ಮಾತಾಡ್ರಿ ಚೆನ್ನಾಗಿ ಕೇಳ್ತಾಳೆ. ಲಸ್ಮಕ್ಕನ್ ಮಾತಾಡ್ರಿ ಅದಕ್ಕೇನು. ಲಸ್ಮಕ್ಕನ್ ಕೊಟ್ಟು ಕಳಿಸು. ಅವಳ ಮೇಲಾದ್ರೂ ಒಂದಿಟ್ಟು ಬಂದ್ರೂ ಅವಳೇನಿಲ್ಲ ದಬಣಿ ಮಾಡ್ಬಿಡ್ತಾಳೆ, ಹಂಗೆ ಹಿಂಗೆ ಅಂತ ಜೋರು ಮಾಡ್ಬಿಡ್ತಾಳೆ. ಅದಕ್ಕೆ ನನ್ನಂತಾಳ ಮೇಲಾದರೆ, ಏ ಮಂಜಿ, ನೀನು ತಕೊಂಬಂದು ನನಗೆ ಇಂಥದ್ದು ಕುಡ್ಸಿದ್ಯೇನೇ ಹಂಗೆ ಹಿಂಗೆ ಅಂತ ಆಮೇಲೆ ಏನಿಲ್ಲ ನನ್ನ ಮೇಲೆ. ಲಸ್ಮಕ್ಕನ ಮೇಲಾದರೆ ಸುಮ್ಮನೆ ಆಗ್ಬಿಡ್ತಾಳೆ. ಲಸ್ಮಕ್ ಚೆಂದಕ್ಕೆ ಬೈದು ಬಿಡ್ತಾಳಲ್ಲ, ಸುಮ್ಮನೆ ಆಗ್ತಾಳೆ. ಲಸ್ಮಕ್ಕನ ಮೇಲಾದರೆ ಹಂಗೆ ಹೋಗಲ್ಲ. ನನ್ನ ಮೇಲಾದರೆ ಹಿಂಗೆ ಬರ್ತಾಳೆ, ಹಿಡ್ದು ಕೇಳಾಳ, ಹಿಂಗೆ ಬರ್ತಾಳೆ. ಅದಕ್ಕೆ ಕಣೆ ಯಾಕಾವು ಯಾಕೆ ತಾಯಿ ರಾಜಮ್ಮ, ಯಾಕೆ ಹುಲಿಕೆ ಅಂತೀಯ? ಯಪ್ಪ, ತಗೊಂಡೋಗಿ ಜ್ಯೂಸ ಜಯ್ಯಮ್ಮಗೆ ಕುಡ್ಸು. ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ನನಗೆ ನೀನು ಸಹಾಯ ಮಾಡಲೇಬೇಕು. ಈ ಜ್ಯೂಸ ಜಯಮ್ಮ ಕುಡ್ಸು. ನೀನು ಕೊಳ್ಳೆ ಯಾಕ, ಇವತ್ತು ನಾನು ಜ್ಯೂಸ್ ಕೊಡಿಸ್ತೀನಿ, ಬಿಸಿಲು ಸ್ಯಾನೆ ಐತಲ್ಲ, ಅದಕ್ಕೆ ಇವತ್ತು ನಾನು ಬರ್ತಡೆ ಅಂತ, ಬರ್ತಡೆ ಅಂತ ಕೊಡ್ಸು. ತಗೊಂಡೋಗಿ ಕೊಡು ಇದನ್ನ. ಅದ್ರಾಗ ಏನು ಇದು ಬರೋ ಅಂಥದ್ದು ಯಾಕ ಮತ್ತು ಬರೋ ಅಂಥದ್ದು ಮಾತ್ರೆ ಹಾಕ್ಯವಳಂತೆ. ತಗೊಂಡಾಗ ಜಯಮ್ಮ ಕೊಡು. ಕೊಟ್ಮೇಲೆ ಆಮೇಲೆ ಅದಕ್ಕೆ ನೋಡು, ಅದನ್ನ ಯಾಕ ಮಿಷಿನ್ ತಂದವಳೆ, ಎರ್ಕಮ್ಮ ಕೂದ್ಲು ಎರ್ಕಮ್ಮ ಅಂತದ್ ಮಿಷಿನ್ ಅದು ತಂದವಳೆ. ಅದಕ್ಕೆ ಆಮೇಲೆ ಕೂದ್ಲು ಎರಿತಾಳೆ. ತಗೊಂಡೋಗಿ ಕುಡ್ಸೋದ್ನ ಜಯಮ್ಮಗೆ. ಅಯ್ಯೋ, ಅವಳಿಗೆ ಅಷ್ಟು ಸುಲಭ ಕುಡ್ಸೋಕ್ಕಾಗಲ್ಲ ಕಣೆ ಮಂಜಕ್ಕ. ರಾಜಮ್ಮ ಇಲ್ಲೋಡಿಲ್ಲ, ಅಷ್ಟು ಸುಲಭ ಕುಡ್ಸೋಕ್ಕಾಗಲ್ಲ. ಏನು ಹೇಳೋಣ ಏನೋ, ಹಂಗೆ ಹಿಂಗೆ ಅಂತಾಳೆ. ಅದಕ್ಕೆ ಕೊಳ್ಳೆ ತಾಯಿ ನಾನೇ ಕುಡಿಸ್ತೀನಿ ಅಂತ ಕುಡ್ಸಾನಲ್ಲಿ. ಅಂದರೆ ಅವಳು ಬೋಲು ಬಿಲ್ಡಪ್ ಕೊಡ್ತಾಳೆ ಕಣಿ. ನನ್ನನ್ನು ಹಂಗೆ ಬಾಯಿಗೆ ಬಂದಂಗೆ ಬೈತಾಳೆ ಅದ್ದಾಗ. ನೀರು ಹುಡ್ಕೊಂಬಕ್ ಹೋಗಿ, ಏ ಲಕ್ಷ್ಮಿ, ಯಾವಾಗಲೂ ಟ್ಯಾಂಕಿನ ತಕ್ಕೆ ಬತ್ತಿಯಲ್ಲೇ, ನೀರು ಅರಳೈತಿ ಅಲ್ಲೇ, ಹಂಗೆ ಹಿಂಗೆ ಅಂತ ಬೈತಾಳೆ. ನಾನು ಅದಕ್ಕೆ ಸಿಟ್ಟು ಬಂದೈತಿ. ನನಗೂ ಏನೋ ಒಂದು ಮಾಡ್ಬೇಕು ಇವಳು ಬಿಲ್ಡಪ್ ಜೈಗೆ ಅಂತ ನಾನು ಅದಕ್ಕೆ ನಾನು ಅವಳ ಮೇಲೆ ಸೇಡಿಕ್ಕೇಣ, ನನಗೂ ಅದಕ್ಕೆ ಅವಳ ಮೇಲೆ ಸಿಟ್ಟು ಬಂದೈತಿ.
ಯಾಕೆ ಮಾತಾಡ್ತೀರಾ? ಹಾಂ, ಜಯಮ್ಮನ ಸುದ್ದಿಯೇನ? ಹ್ಞೂ, ಅವಳ ಸುದ್ದಿನೇನೇನೆ, ಆ ಜಯಮ್ಮನ ಸುದ್ದಿನೇನೆ. ಇವಳು ಜ್ಯೂಸ್ ತಾಣ ಕುಡಿಸು ಅಂತ ರಾಜಮ್ಮ ಮಿಷಿನೆಲ್ಲ ರೆಡಿ ಮಾಡಿಕೊಂಡವಳು ಆಲೇನಿ. ಹಾಂ, ಕೂದಲು ಎರಿಯೋದು ನನ್ನವೇನು ಕೂದಲೆಲ್ಲ ಎರ್ದಾಕ್ಯವಳು ಅವಳವನು ಜಯಮ್ಮನವು ಹಂಗೆ ಕೂದಲು ಎರಿಬೇಕು ನಾನು ಅಂತ. ಹಾಂ, ಅದಕ್ಕೆ ಟ್ರಿಮ್ಮರ್ ತಂದವಳಿ. ಟ್ರಿಮ್ಮರ್ ತಂದು ಇವಾಗ ಎಲ್ಲ ಕಣ್ಣುಬ್ಬೆ ಎಲ್ಲ ಎರಿತಾಳೆ. ಹ್ಞೂ, ಅವಳು ನಿದ್ದೈತೆ ಮನಿಕೆ ಅಂತಾಳೆ ಜಯಮ್ಮ, ಎಲ್ಲ ಎರೆದು ಬಿಡ್ತಾಳೆ ಸಕ್ಕಡಗೆ. ಅವಳು ಈ ಕೇರೆಗೆ ಬೆಂಗಳೂರಿಂದ ಬಂದಾಗಿಂದಲೂ ನಂಗೆ ಫುಲ್ಲು ಬಿಲ್ಡಪ್ ಕೊಡ್ತಾಳೆ. ಪಾಪ ಸಣ್ಣಿಂಗಮ್ಮ ಜಯಮ್ಮನ ಹೆಂಗೆ ಬೈಕೆ ಅಂತಾಳೆ, ಥೋ ಜಯಮ್ಮನ್ ಅಂತ ಕೆಡ್ಕಿಲ್ಲ, ಒಳ್ಳೆ ಮನಸ್ತಿ ಅಂದ್ಕೊಂತಿದ್ವಿ, ಬೋಲು ಒಳ್ಳೊಳ್ಳಲ್ಲ. ಅಯ್ಯೋ ಯಪ್ಪ ತಾಯಿ, ಹ್ಞೂ ಅಷ್ಟಿಷ್ಟು ಕೆಡ್ಕಿಲ್ಲ ಕಣೆ ಅವಳು. ಯಾರು ಹೆಂಗನ ಒಳಗೆ ಹೋಗ್ಲಿ ನಾವು ಸೆನಕ್ಕಿರ್ಬೇಕು ಅಂತಾಳೆ. ಸುಮ್ಮನೆ ಹೆಂಗೆ ಬೈತಾಳೆ ಎಲ್ಲ ಕೇರೆಗಳನ್ನೆಲ್ಲನ, ಬಾಯಿಗೆ ಬಂದಂಗೆ ಬೈತಾಳೆ, ಗುದ್ದಾಟಕ್ಕೆ ಹಿಂಗೆ ಹೋಗ್ತಾಳೆ ಯಾರು ಕೊಟ್ಟಾನ ಅದಕ್ಕೇನಿ. ನೋಡಿ ನಿನ್ನ ಬೈದಾಳೆ ಅಂದಮೇಲೆ ಲಸ್ಮಕ್ಕ ಸರಿಯಾ ಮಾಡ್ಬೇಕಣೆ ನಾವೆಲ್ಲ ಅವಳಿಗೆ. ಸರಿ ಆಯ್ತು ಹೇಳು, ಹೋಗ್ನಿ, ಹೋಗಿ ಕೂಡಿಸ್ತೀನಿ ಕೊಳ್ಳೆ. ಯಾಕ ಜ್ಯೂಸ್ ತಂದೆ ಇದ್ನಿ, ನಮ್ಮ ಮನೆಗೆ ಹುಡುಗರು ಮ್ಯಾಂಗೋ ಜ್ಯೂಸ್ ತಂದವ್ರೆ, ನಮ್ಮ ಅಪ್ಪ ತಂದೈತಿ. ಆ ಹುಡುಗರು ಜೀರಿಗೆ ಜ್ಯೂಸ್ ಬೇಕು ಅಂತವೆ. ಮಾವಿನ ಕುಡಿಯಲ್ವಂತಿ, ಮಾವಿನ ಕುಡಿತಾಳೆ ಹೇಳು, ಅವಳು ಬೋಲ್ ಇಷ್ಟ ಮಾವಿನ ಜ್ಯೂಸ್ ಅಂದರೆ ಎಂಥದನಾಗ್ಲಿ ಅವಳು ಕುಡಿದು ಬಿಡ್ತಾಳೆ ಅಂದರೆ. ಜ್ಯೂಸ್ ಮಾತ್ರ ಕುಡಿತಾಳೆ, ಚೆನ್ನಾಗಿ ಕುಡಿತಾಳೆ ಜ್ಯೂಸ್ ಮಾತ್ರ, ಮುದ್ದೆ ಎಂಬುದು ಮಾತ್ರ ಇಲ್ಲ, ಜ್ಯೂಸ್ ಚೆನ್ನಾಗಿ ಕುಡಿತಾಳೆ. ಮತ್ತು ನಾನು ಜ್ಯೂಸ್ ತಗೊಂಬಂದಿದ್ದು ಮ್ಯಾಂಗೋ ಜ್ಯೂಸ್ ಕುಡಿತಾಳೆ ಅಂತಲೇ ನನಗೆ ಗೊತ್ತಿತ್ತು. ಹಿಂಗೆ ಯಾವಾಗ ಟೌನಾಗ ಕರ್ಕೊಂಡು ಹೋದಾಗ ಎರಡು ಬಾಟ್ಲಿ ಕುಡ್ದಿದ್ಲು. ಅದಕ್ಕೆ ನಾನು ನೋಡ್ಕೊಂಡಿದ್ದೆ, ಅದಕ್ಕೆ ಮ್ಯಾಂಗೋ ಜ್ಯೂಸ್ ತಂದೇನಿ. ಹೋಗು. ಬಾರಿ ನಿಂಗಜ್ಜಿ, ಹೋಗಂಜಯ್ಯ ಮುಂತಕ್ಕೆ ಹೋಗಿ ಜಕೆ ಬಾ ಜ್ಯೂಸ್ ತಂದೇನಿ ಕುಡಿ ಅಂತ ಹೇಳಿ ಕರಿಯನ್ ಬಾ. ಹ್ಞೂ ಬಾ ಹೋಗೋಣ. ಹ್ಞೂ ನಡಿಯಮ್ಮ, ಹ್ಞೂ ನಡಿ ಹೋಗೋಣ. ಅದಲ್ಲಿ ಅವಳು ಅಂದ್ರೆ ಬೋಲು ಮಾತಾಡ್ತಾಳೆ ಕಣಿ ಜಯಮ್ಮ, ಮಾತಾಡೋದು ಸರಿಯಾಗಿ ಹಿಂಗೆ ಮಾಡ್ಬೇಕು ಅಂಬಂಗಾಗುತ್ತೆ. ಹ್ಞೂ ಸುಮ್ಮನೆ ಎಲ್ಲ ಯಾರಿಲ್ಲಿ ರಾಜಮ್ಮ ಕೂದಲೆಲ್ಲ ಯಾರಾದ್ರೂ ಗೊತ್ತಾಗುತ್ತೆ. ಹ್ಞೂ ಏಳು ಹೊಸ ಪೆಸನ್ ಅಂತ ಹೇಳ್ಬೋದು. ಹ್ಞೂ, ನಾನು ಹೊಸ ಪೆಸನ್ ಅಂತ ಹೇಳಲ್ಲ, ಅದಕ್ಕೆ ಅವಳಿಗೂ ಹೊಸ ಪೆಸನ್ ಅಂತ ನಾನು ಹೇಳ್ತೀನಿ ಅರ್ಧ ಮೇಲೆ. ಹ್ಞೂ, ಇದು ಹೊಸ ಪೆಸನ್ ಕಣೆ ಅಂತ ನಾನು ಹೇಳ್ತೀನಿ, ಆವಾಗ ಗೊತ್ತಾಗುತ್ತೆ ಲಂಬಡಿ. ಹ್ಞೂ, ಏನು ಏನು ತಿಳ್ಕೊಬಿಟ್ಟವಳು ಅವಳು. ಓ, ಅಷ್ಟು ಸುಲಭ ಅಲ್ಲ. ಏನೇನು ಬರೋದಾದರೆ ಮಾಡಬೇಕು, ಬರ್ದಿಲ್ಲದ ಮೇಲೆ ಇಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಕಣ್ಣು ಬೆಲ್ಲ ನುಣ್ಣಗ್ಯಾರ ನಮ್ಮ ಅಯ್ಯಪ್ಪ ಯಾರಜ್ಜೆ ಅಂತಾನೆ. ಹ್ಞೂ, ಅಜ್ಜ ಅಂತಾನೆ ನಮ್ಮ ಅಯ್ಯಪ್ಪಂಗೆ, ರಾಜಮ್ಮ ಅಂತ ಗುರ್ತೇ ಹಿಡಿಯಂಗಿಲ್ಲ ನಮ್ಮ ಅಯ್ಯಪ್ಪಂಗೇನಿ. ಹ್ಞೂ, ಅದಕ್ಕೇನಿ ಬರ್ತಾ ಇಲ್ಲ ಸ್ಮಕ, ಹೋಗೋಣ. ಜಯಮ್ಮ ನಿನಗೆ ಜ್ಯೂಸು ತಂದಿದ್ದೀನಿ, ಜಯಮ್ಮ ನಿನಗೆ ಜ್ಯೂಸು ತಂದಿದ್ದೀನಿ. ಸ್ಮಕ ಅದೆಲ್ಲ ಏನು ಹೇಳ್ತಾಳೆ ನೋಡ್ತೀನಿ ನಾನು ಹೋಗಿ. ಹ್ಞೂ, ಅದನ್ನ ಅಲ್ಲೇ ಇಕ್ಕ ಒಳಕ್ಕಿಕ್ಕಿ ಅದನ್ನ. ಆಮೇಲೆ ಅವಳು ಒಂದಿಟು ಮನೆಗೆ ಸಮ್ಮತ್ ಮನೆಗೆ ಅಣಕ್ ತಗೊಂಬಂದು ಎರಿಮಂತಿ. ಹ್ಞೂ, ಸಮ್ಮತ್ತು ತತ್ತರ್ಮಂತಿ ಅಲ್ಲಿ ಇಕ್ ಬಾ ಮಿಷಿನ್ ಅಲ್ಲಿಗೆ ಇಕ್ತೀನಿ ಹೇಳು ಒಳಕ್ಕೆ, ನೋಡಾಗ ಹಂಗೆ ನೋಡೋಗು. ಹ್ಞೂ, ಆಮೇಲೆ ಬಂದು ನನ್ನ ಕರಿ, ಹಂಗೆ ಅವಳಿಗೆ ಕೊಡು, ಅವಳು ಜ್ಯೂಸ್ ಕುಡ್ದಕ್ಕೆ ನನ್ನ ಕರಿ. ಹ್ಞೂ ಸರಿ ಆಯ್ತು ಹೇಳಿ ಕರಿತೀನಿ. ಜಯಮ್ಮ ಇವತ್ತೇನೋ ಗ್ರಾಚಾರ ಕಾಣಪ್ಪ, ಗ್ರಾಚಾರ. ಮಿಷಿನ್ ತಂದೈನಿ ಐತೆ ಐತೆ ಅವಳು ಜಯ್ಯಿ ಇದಾಳ ಎಲ್ವ. ಹ್ಞೂ ತಾಯಿ ನಮ್ಮಮ್ಮ. ಜಯಕಯ್ಯ ಜಯಕಯ್ಯ ಜಯಕಯ್ಯ, ಓ ಲಸ್ಮಕ್ನ ಬಾರೆ. ಏನಮ್ಮಯ್ಯಪ್ಪ ಜ್ಯೂಸ್ ತಕೊಂಬಂದಿತ್ತು ನಮ್ಮ ಹುಡುಗ ಮಂಜಣ್ಣ.
ಮ್ಯಾಂಗೋ ಜ್ಯೂಸ್ ಕುಡಿಯಲ್ಲ, ಜೀರಿಗೆ ಜ್ಯೂಸ್ ಆದ್ರೆ ಕುಡಿತೀನಿ ಅಂತ. ಅದಕ್ಕೆ ನೀನೇ ನನ್ ಕುಡಿತೀಯನ ಮ್ಯಾಂಗೋ ಜ್ಯೂಸ್ ಅಂತ ತಾಂಬಂದು. ನಮ್ಮ ಹುಡುಗ ಜೀರಿಗೆ ಜ್ಯೂಸ್ ಬೇಕು. ಅಯ್ಯಪ್ಪ, ಇವಪ್ಪ ಜೀರಿಗೆ ಜ್ಯೂಸ್ ತಂದಿಲ್ಲ, ನಾನು ಕುಡಿಯಲ್ಲ ಅಂತ. ನಾನು ಕುಡಿಯಲ್ತಾ ಇದ್ನಿ ಇದು ಜ್ಯೂಸ. ನಾನು ಯಾವ ಜ್ಯೂಸು ಬಾಯಕ್ಕೊಯ್ಯಲ್ಲ. ನಿಂಗಜ್ಜಿ ಕೊಡೋಣ ಅಂತ ಬಂದೆ, ನಿಂಗಜ್ಜಿ ನಾನು ಬ್ಯಾಡ ಬೇಡ ತಾಯಿ, ನಾನು ಇಂಥವೆಲ್ಲ ಕುಡಿಯಲ್ಲ ಅಂತ. ಅದಕ್ಕೆ ನೀನಾದ್ರೂ ಕುಡಿತೀಯ ಮ್ಯಾಂಗೋ ಜ್ಯೂಸ್ ಅಂದ್ರೆ ನಿನಗೆ ಇಷ್ಟ ಅಂತೇಳಿ ತಾಂಬಂದು ನಮ್ಗೆ ಕುಡಿತೀಯ. ಏ, ನಾನೇನಿಲ್ಲ, ನಾನು ಯಾವತ್ತೂ ಬೇಡ ಅಂಬಲ್ಲ, ಯಾವತ್ತನಾಗ್ಲೇಳು. ತತ್ತ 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 ಅಂದ್ಬಿಡ್ತೀನಿ ನಾನು. ಉಂಬದಾಗ್ಲೇಳು, ಯಾತನ ಕುಡಿಯೋದಾಗ್ಲಿ ತಿಂಬದಾಗ್ಲಿ ನಾನು ಯಾವತ್ತೂ ಬೇಡ ಅಂಬಲ್ಲ. ನಾನು ಹಂಗೆ, ನಾನು ಯಾವತ್ತನಾಗ್ಲಿ ಕುಡಿದು ಬಿಡ್ತೀನಿ. ಯಾವತ್ತನಾಗ್ಲಿ ತಿಂದ್ಬಿಡ್ತೀನಿ ನಾನು. ಆ ಥರ ಯಾವತ್ತು ನಾನು ಒಲ್ಲೆ ಎಂಬುದೇನಿಲ್ಲ. ಇಲ್ಲದಿಲ್ಲ ಅಷ್ಟೇನೆ. ಇರೋದೇನಿದೆ ಎಲ್ಲ ತಿನ್ನು ನಾನು. ಅದಕ್ಕೆ ಮತ್ತೆ ಹಿಂಗಿರೋದು. ಎಲ್ಲರೂ ಅಯ್ಯೋ ನೀನು ಇಷ್ಟು ವಯಸ್ಸಾದ್ರೆ ನೀನು ಹಿಂಗಿದ್ಯಾ ಜಯಮ್ಮ ಅಂತಾರೆ. ನಾನು ಯಾವತ್ತೂ ಕೇಳಲ್ಲ. ಹಂಗೆ ಏನಾಗ್ಲೇಳು, ಊರು ಮಟ್ಕೊಂಡು ಉಂಡು ಬಿಡ್ತೀನಿ ಯಾವತ್ತನಾಗ್ಲೇಳು. ಅದಕ್ಕೆ ನಾನು ಏ ಜಯಮ್ಮ ಆದ್ರೆ ಆತನ ಕುಡ್ದು ಬಿಡ್ತಾಳೆ ಇಂಥದ್ದೇ ಅಂಬಲ್ಲ. ಅದಕ್ಕೇನೆ ಬಾ ಹೋಗೋಣ ಜಯಮ್ಮನ್ ತಕ್ಕೆ. ಜಯಮ್ಮ ಕುಡಿತಾಳೆ, ಜಯಮ್ಮ ಕೊಡೆ ಅನ್ನಿ. ಮಂಜಕ್ಕನ್ ಕೇಳೋಣ ಅನ್ಕೊಂಡು ಮಂಜಕ್ಕ ಎತ್ತ ಹೋಗಿದ್ಲಿರ್ಲಿಲ್ಲ. ಏ ಐದಿನ ನಾನು ಯಾಕೆ ತಾಂಬರಿ, ಆ ಮಂಜಕ್ಕಗೆ ಏನು ಕೊಡ್ತೀಯ? ತಾಂಬರಿ. ಅವಳಿಗೇನೆ ನೀನು ಅವಳಿಗೇನು? ತಾಂಬರಿ, ನನಗೆ ಕೊಡಿ ಲಸ್ಮಕ್ಕ. ಅಕ್ಕ ನಿಂಗೆ ಕೊಡೋದು, ಅವಳು ಕುಡಿಯಲ್ಲ. ಮಂಜಕ್ಕ ಜ್ಯೂಸ್ ಕುಡಿತೀಯೇನೆ? ಏ ಬೇಡ ಅಂತ, ನನಗೆ ಯಾಕೆ ನೆಗಡಿ ಆಗೈತಿ, ನಾನು ಕುಡಿಯಲ್ಲ ತಾಯಿ. ನಾನು ಕುಡಿಯಲ್ಲ, ನಾನು ಜ್ಯೂಸ್ ಅಂಬದೇ ಕುಡಿಯಲ್ಲ ತಾಯಿ. ಕೊಡು ಜಯಕ್ಕೈಗೆ ಕೊಡು. ಏನಿಲ್ಲ, ನಾನೇನಿಲ್ಲ, ಒಂದೇ ಸತಿ ಗಟ್ಟ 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 ಎತ್ತು ಬಿಡ್ತೀನಿ. ಏನಿಲ್ಲ, ಕುಡ್ದು ಬಿಡ್ತೀನಿ ನಾನೇನಿಲ್ಲ. ಜ್ಯೂಸ್ ಅಂದ್ಬಿಟ್ರೆ ಏನಿಲ್ಲ, ನಾನು ಯಾವತ್ತು ಇಂಥದ್ದೇ ಅಂಬಲ್ಲ ಕಣೆ ಲಕ್ಷ್ಮಕ್ಕ. ಯಾತನ ಆಗ್ಲೇಳು. ಅದಕ್ಕೆ ನಾನು ನಿಂತಾಗ ತಕೊಂಬಂದಿದ್ದು. ನಮ್ಮ ಜಯಕ್ಕಾಯಿ ಆದ್ರೆ ಇಂಥದ್ದೇ ಅಂಥದ್ದೇ ಅಂಬಲ್ಲ ಅಂತೇಳಿ ಅದಕ್ಕೆ ನಾನು ನಿಂತಾಗ ತಕೊಂಬಂದಿದ್ರ ಅಪ್ಪನ. ಕುಡಿ ಕುಡಿ, ಓಟು ಕುಡಿ, ಚೆನ್ನಾಗೈತಲ್ಲಿ. ಫ್ರಿಡ್ನಾಗ ಇಕ್ಕಿದ್ ನಾನು, ಇವ್ರ ಭಾಗ್ಯಮ್ಮರ ಫ್ರಿಡ್ನಾಕೆ ಚೆನ್ನಾಗೈತಲ್ಲಿ. ಏ ಯಾತನಾಗ್ಲಿ ಜಯಕ್ಕ ಉಂಟ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದ್ಕೇನೆ ಹಿಂಗಿರೋದು. ವಯಸ್ಸೋದ್ರು ನಂಗೇನೆ ಹುಡ್ಗಿ ಹುಡ್ಗಿ ಕಣ್ಣಂಗೆ ಕಾಣ್ತೀಯ. ಮತ್ತೆ ಯಾರ್ಯಾರು ನಾವು ಅದನ್ನ ತಿಂಬಲ್ಲ ಇದನ್ನ ತಿಂಬಲ್ಲ ಅಂತಾರ, ಅವ್ರಿಗೆ ಗೋಬ್ಲಿದ್ದಂಗಿರ್ತಾರೆ. ನಾನೇನಿಲ್ಲ, ಯಾತನ ಆಗ್ಲಿ ತಿಂದು ಬಿಡ್ತೀನಿ, ಕುಡಿದು ಬಿಡ್ತೀನಿ. ಜ್ಯೂಸು ಆಗ್ಲೇಳು, ಯಾತನ ಆಗ್ಲೇಳು. ಯಾತಿರುತ್ತೆ ಅದನ್ನ ತಿಂದು ಬಿಡ್ತೀನಿ. ನಾನೇನು ಹಿಂಗೆ ಇಂಥದ್ದು ಅಂಥದ್ದು ಅಂಬಲ್ಲ, ಸುಮ್ಮನೆ ತಿಂಬದೇ. ಅದಕ್ಕೆ ಮತ್ತೆ ನಾನು ಹಿಂಗಿರೋದು. ಆರೋಗ್ಯವಾಗಿ ನನಗೆ ದೇವ್ರ ಅದಕ್ಕೆ ಮತ್ತೆ ಆರೋಗ್ಯ ಚೆನ್ನಾಗಿ ಕೊಟ್ಟಿರೋದು. ನಾನು ಆರೋಗ್ಯವಾಗಿ ಎಲ್ಲ ಉಂಡ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದಕ್ಕೆ ನಾನು ಹಿಂಗಿರೋದು ಕಣೆ ಹೇಳಿ ಜಯಮ್ಮ. ಮೊದ್ಲಿನ ಕಾಲ್ದಂಗೆ ನೀನು ಚೆನ್ನಾಗ ಇದ್ಯಾ ನಮ್ಮ ಹಂಗೆ. ಇವಾಗ ನಾರು ಟೊಳ್ಳು ಕಣ್ ಜಯಮ್ಮ, ನೀನು ಗಟ್ಟಿ ಜಾಸ್ತಿ. ಏ ನಾನು ಯಾವಾಗ್ಲೂ ಸ್ಟ್ರಾಂಗ್ ಕಣೆ ಲಸ್ಮಕ್ಕ. ಬಿಲ್ಡಪ್ ಜಯಮ್ಮನ ಕೂದಲೆಲ್ಲನ ಬೋಳ್ಸಕ್ಕೆ, ಕೂದಲ ಎರಿಯಕ್ಕೆ ರಾಜ ಒಳ್ಳೆ ಐಡಿಯಾ ಮಾಡ್ಯಾಳೆ. ಆಮೇಲೆ ಅವಳು ಯಾರ್ದು ಹೊಸ ಸ್ಟೈಲ್ ಅಂತ ಅವಳು ಹೇಳ್ತಾಳೆ. ಇವಾಗ ಹೆಂಗೆ ಅವಳಿಗೆ ಹೊಸ ಸ್ಟೈಲ್ ಅಂತ ಹೇಳಿಲ್ಲ, ಹಂಗೆ ಹೇಳ್ತಾಳೆ. ಅದಕ್ಕೇನೆ ನೋಡು. ಇವಾಗ ಜ್ಯೂಸ್ ಕುಡ್ತಾಳೆ. ಜ್ಯೂಸ್ ಕುಡ್ದಾದ್ಮೇಲೆ ಮತ್ತು ಬಂದಾಗ ಏನೇನು ಮಾಡ್ತಾಳ ಏನೋ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಕುಡಿತಾ ಇದ್ದಾಳೆ ಸದ್ಯಕ್ಕೆ ಜ್ಯೂಸ ಜಯಮ್ಮ. ಏನಾಗುತ್ತೆ ಏನೋ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.